ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾಡಿನ ಹಾಗೂ ದೇಶದ ಸಮಸ್ತ ಜನತೆಗೆ ಎಪ್ಪತ್ತೈದನೇ ಸಂವಿಧಾನ ಸಮರ್ಪಣಾ ದಿನಾಚರಣೆಯ ಶುಭಾಶಯ. ಸೊ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ ಅಪಾರ. ಸೊ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳ ಕಾಲ ಸತತವಾಗಿ ಹಲವಾರು ಬುಕ್ಗಳನ್ನ ರೆಫರ್ ಮಾಡಿ, ಹಲವಾರು ಹೋರಾಟಗಳನ್ನ ಮಾಡಿ, ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಯಂದು ಈ ಒಂದು ಈ ಒಂದು ತಾರೀಕು ನವೆಂಬರ್ ಇಪ್ಪತ್ತ ಆರನೇ ತಾರೀಕಂದು ಒಂದು ಸಂವಿಧಾನ ಸಮರ್ಪಣಾ ದಿನಾಚರಣೆ ಆಗಿತ್ತು. ದೊಡ್ಡ ಮಟ್ಟದ ಒಂದು ಕ್ರಾಂತಿ ಬೆಳವಣಿಗೆ ಆಯಿತು ಅಂತಲೇ ಹೇಳ್ಬೋದು. ಅಂಬೇಡ್ಕರ್ ಅವರ ಕೊಡುಗೆ, ತತ್ವ ಸಿದ್ಧಾಂತ ದೇಶಕ್ಕೆ ವಿಶ್ವಮಾನವ ಅಂತಲೇ ಹೇಳ್ಬೋದು. ಅವರ ಒಂದು ಸ್ಮರಣೆ ಮಾಡೋ ದಿನಾಚರಣೆ ಅಂತ ಹೇಳ್ತಾ, ಜೈ ಅಂಬೇಡ್ಕರ್, ಜೈ ಭೀಮ್, ಜೈ ಭಾರತ ಮಾತೆ, ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ. ನಮಸ್ತೆ. ಜೈ ಶ್ರೀರಾಮ್, ಜೈ ಆಂಜನೇಯ.